ನಮಸ್ಕಾರ, ಧರ್ಮ ಸಾಕ್ಷಾತ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಪ್ರತಿದಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟ ವಿಶೇಷ ವಿಚಾರದ ಬಗ್ಗೆ ಗುರೂಜಿ ನಿಮಗೆಲ್ಲ ಮಾಹಿತಿಯನ್ನ ತಿಳಿಸ್ತಾ ಬಂದಿದ್ದಾರೆ. ಹಾಗೆ ಇವತ್ತು ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನೀಡಲಿದ್ದಾರೆ, ಮಡಿ ಮೈಲಿಗೆ, ಹಾಗೆ ಪಂಚಾಯತನ ಪೂಜೆ ಅಂದ್ರೆ ಏನು, ಉಪವಾಸ ಹೇಗಿರಬೇಕು, ಉಪವಾಸ ಅಂದ್ರೆ ಏನು, ಹೀಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಗೆಲ್ಲ ಮಾಹಿತಿಯನ್ನ ತಿಳಿಸಿಕೊಡ್ಲಿದ್ದಾರೆ. ಮೊದಲಿಗೆ ನಾವು ಗುರೂಜಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಎಸ್, ಮೂಕಾಂಬಿಕೆಯ ಪಾದ ಸೇವಕರಾಗಿರುವ, ಹಾಗೆ ಎಂಟುನೂರ ಐವತ್ತಕ್ಕೂ ಹೆಚ್ಚು ಗಣಹೋಮ ಮಾಡಿರುವ, ಇನ್ನು ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಚಂಡಿ ಹವನ ಮಾಡಿಸಿ ಚಂಡಿ ಭಟ್ರು ಅಂತಾನೆ ಪ್ರಸಿದ್ಧಿ ಪಡೆದಿರುವ ಅರವಿಂದ್ ಭಟ್ರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲಿಗೆ ದೇವಿ ಸ್ತುತಿಯೊಂದಿಗೆ ನಾವು ಕಾರ್ಯಕ್ರಮವನ್ನ ಶುರು ಮಾಡೋಣ ಗುರುಜಿ.
ಉತ್ತಪ್ತಹೇಮರುಚಿರಾಂ ರವಿಚಂದ್ರ ವನ್ಹಿನೇತ್ರಾಂ ಧನುಶ್ಚರಯುತಾಂಕುಶಪಾಶಶೂಲಂ ರಮ್ಯೈರ್ಭುಜೈಶ್ಚ ದಧತೀಂ ಶಿವಶಕ್ತಿರೂಪಾಂ ಕಾಮೇಶ್ವರೀಂ ಹೃದಿ ಭಜಾಮಿ ಧೃತೇಂದುಲೇಖಾಂ. ಶ್ರೀ ಗುರವೇ ನಮಃ. ಗಣಾಧಿಪತಯೇ ನಮಃ. ವಾಗ್ದೇವ್ಯೇ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಆಚಾರ್ಯೇಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾಧಿದೇವತಾಭ್ಯೋ ನಮಃ. ಜಗದಂಬ.
ಗುರುಜಿ, ನಿನ್ನೆ ಮಡಿ ಮೈಲಿಗೆ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ರಿ, ಸೊ ಅದನ್ನ ಮುಂದುವರಿಸೋಣ. ತದನಂತರ ನಾವು ಪಂಚಾಯತನ ಪೂಜೆ ಅಂದ್ರೆ ಏನು ಅನ್ನೋದರ ಕುರಿತಾಗಿ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಮಡಿ ಮೈಲಿಗೆ ಕುರಿತಾಗಿ ಹೇಳೋದಾದ್ರೆ
ದೇವತಾ ಆರಾಧನೆಯನ್ನು ಮಾಡಲಿಕ್ಕೆ ಮಡಿ ಮೈಲಿಗೆ ಬೇಕು ಅಂತ ಎಲ್ಲ ಕಡೆಯಲ್ಲೂ ಪ್ರಚಲಿತ ವಿಚಾರ ಅದು. ಮಡಿ ಅನ್ನುವಂಥದ್ದು ಶುದ್ಧತೆ ಅಂಥೇಳಿ ಅದಕ್ಕೆ ಶಬ್ದಾರ್ಥ. ಎಲ್ಲ ರೀತಿಯಾದಂತಹ ಪರಿಸರವನ್ನು ಶುದ್ಧಿ ಮಾಡಿಕೊಳ್ಳುವಂಥದ್ದು. ಪ್ರಾತಸ್ನಾತ್ವಾ ವಿಧಾನೇನ ಸಂಧ್ಯಾ ಕರ್ಮ ಸಮಾಪ್ಯ ಚ ಪೂಜಾಗೃಹಂ ತಥೋ ಗತ್ವಾ ಚಕ್ರರಾಜಂ ಸಮರ್ಚಯೇತ್ ಅಂಥೇಳಿ ಶ್ರೀಚಕ್ರ ಆರಾಧನೆಯಲ್ಲಿ ಆರಂಭದಲ್ಲಿ ಹೇಳ್ತದೆ. ಅಂದರೆ ಮೊದಲು ಶೌಚಾದಿಗಳನ್ನೆಲ್ಲ ಮುಗಿಸಿ ಸ್ನಾನಾದಿಗಳನ್ನು ಮಾಡಿ ದೇಹವನ್ನು ಶುದ್ಧಿ ಮಾಡುವಂಥದ್ದು ಒಂದು ರೀತಿಯ ಮಡಿ. ಆದರೆ ಯಾವುದು ಮಡಿಯಾಗಬೇಕು ಇರಬೇಕು ಅಂತ ಕೇಳಿದರೆ ಮನಸ್ಸು ಅನ್ನೋದು ಮೊದಲು ಶುದ್ಧಿ ಆಗಬೇಕು.
ಮನಃಶುದ್ಧಿ ನಾವು ಹೇಗೆ ಮಾಡೋದು, ಯಾವುದರಿಂದ ಮನಃಶುದ್ಧಿ ಆಗುತ್ತೆ? ನಮ್ಮ ಮನಸ್ಸು ಅನ್ನುವಂಥದ್ದು ಅಯಸ್ಕಾಂತ ಇದ್ದಾಗೆ. ಅಯಸ್ಕಾಂತ ಏನು ಮಾಡುತ್ತೆ? ಕಬ್ಬಣನ ಮಾತ್ರ ಎಳ್ಕೊಳ್ಳುತ್ತೆ, ಬಂಗಾರನ ಎಳ್ಕೊಳ್ಳಲ್ಲ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಈಗ ನಾವು ಯಾವುದೋ ಒಂದು ಕಡೆಗೆ ಹೋಗ್ತೀವಿ, ಒಂದು ಸತ್ಸಂಗ, ಉಪದೇಶ, ಉಪನ್ಯಾಸ ಎಲ್ಲ ಒಂದು ನಾಲ್ಕೈದು ಗಂಟೆ ಅಲ್ಲಿ ಕೂತಿರ್ತೀವಿ. ಹೊರಗಡೆ ಬಂದ ತಕ್ಷಣ ಕೇಳಿ ಏನು ಹೇಳಿದ್ರು, ತುಂಬ ಚೆನ್ನಾಗಿತ್ತು, ಅದರ ಮೇಲೆ ನಮ್ಮ ಹತ್ರ ಉತ್ತರ ಇರೋದಿಲ್ಲ. ಅದೇನೇ ಒಂದು ಇಪ್ಪತ್ತು ವರ್ಷದ ಹಿಂದೆ ನಮ್ಮನ್ನು ಯಾರೋ ರಸ್ತೆಯಲ್ಲಿ ನಿಲ್ಸಿ ನಿಲ್ಲಿಸಿ ಬೈದರೆ, ಇಪ್ಪತ್ತು ವರ್ಷದ ನಂತರ ಕೇಳಿದ ತಕ್ಷಣ, ಅವ್ರು ನೋಡಿದ ತಕ್ಷಣ ಇಪ್ಪತ್ತು ವರ್ಷದಿಂದ ಅವನೇ ಅಲ್ವ ನಮಗೆ ಬೈದಿದ್ದು ಅಂದರೆ, ಈ ಮನಸ್ಸು ಎಷ್ಟು ಕಶ್ಮಲಗಳನ್ನು ಸಂಗ್ರಹ ಮಾಡಿ ಇಟ್ಕೊಂಡಿದೆ, ಒಳ್ಳೆಯದನ್ನು ಸಂಗ್ರಹನೇ ಮಾಡ್ಕೊಳ್ಳೋದಿಲ್ಲ. ಅದು ಆಗಬೇಕಿದ್ದರೆ, ಈ ಮನಃಶುದ್ಧಿ ಆಗಬೇಕಿದ್ದರೆ ಭಗವನ್ನಾಮಾಮೃತದಿಂದ ಮಾತ್ರ ಸಾಧ್ಯ. ಇನ್ನೂ ಒಂದು ಉದಾಹರಣೆ ಹೇಳ್ತೀನಿ, ಮನಸ್ಸು ಯಾವ ರೀತಿ ಶುದ್ಧತೆ ಅಂತಂದರೆ ನೋಡಿ, ಈಗ ನಾವು ಇಬ್ಬರು ಅಕ್ಕ ತಂಗಿರಿರ್ತಾರೆ. ತಂಗಿ ಆದವಳು ಸೋಮವಾರ ಆದರೆ ಈಶ್ವರನ ದೇವಸ್ಥಾನಕ್ಕೆ ಹೋಗೋದು, ಈಶ್ವರನಿಗೆ ಅಭಿಷೇಕ ಮಾಡೋದು, ಪೂಜೆ ಮಾಡೋದು, ಮಂಗಳವಾರ ಅಮ್ಮನೂರು ದೇವಸ್ಥಾನಕ್ಕೆ ಹೋಗೋದು, ಆಯಾ ದಿನದಲ್ಲಿ ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು, ಹೋಮ ಮಾಡೋದೆಲ್ಲ ಮಾಡ್ತಾ ಇರ್ತಾಳೆ. ಅಕ್ಕ ಏನು ಮಾಡ್ತಾಳೆ ಅಂತಂದರೆ ಮನೆಯಲ್ಲಿ ಬಂದಂಥ ಅತಿಥಿಗಳ ಸತ್ಕಾರ ಮಾಡ್ತಾ ಇರ್ತಾಳೆ. ಕಾಲಾಂತರದಲ್ಲಿ ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಂತಹ ತಂಗಿಗೆ ಕೈವಲ್ಯ ಅನ್ನೋದು ಸಿಗದೇ ಇಲ್ಲ, ಮನೆಯಲ್ಲಿದ್ದಂಥ ಅಕ್ಕನಿಗೆ ಕೈವಲ್ಯ ಸಿಗುತ್ತೆ. ಯಾವುದರಿಂದ ಈ ರೀತಿ ಆಯಿತು ಅಂತ ಚಿಂತನೆಯನ್ನು ಗೈದಾಗ ದೇವಸ್ಥಾನದಲ್ಲಿ ತಂಗಿಯ ಶರೀರ ಇತ್ತು, ಮನಸ್ಸು ಬುದ್ಧಿ ಎಲ್ಲಿಗೂ ಹೊರಟೋಗಿತ್ತು ಅಂತ ಕೇಳಿದ್ರೆ, ನಮ್ಮ ಅಕ್ಕ ಇವತ್ತು ಇಂಥವ್ರು ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರಿಗೆ ಆತಿಥ್ಯ ಮಾಡ್ತಾ ಇರ್ಬೋದು ಅನ್ನುವಂಥ ಚಿಂತನೆಯಲ್ಲಿತ್ತು. ಆದರೆ ಮನೆಯಲ್ಲಿದ್ದಂಥ ಅಕ್ಕ ಗೃಹ ಕೃತ್ಯಗಳನ್ನೇ ಮಾಡ್ತಾ ಇದ್ದರೂ ಕೂಡ ಮನಸ್ಸು ದೇವಸ್ಥಾನಕ್ಕೆ ಹೊರಟೋಗಿದೆ. ಓ, ಇವತ್ತು ಸೋಮವಾರ, ನಮ್ಮ ತಂಗಿ ಈಗ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ದೇವರಿಗೀಗ ಅಭಿಷೇಕ ನಡೀತಾ ಇದೆ, ಮಹಾಮಂಗಳಾರತಿ ನಡೀತಾ ಇದೆ, ಇವತ್ತು ನಮ್ಮ ತಂಗಿ ಹೋಮಕ್ಕೆ ಹೋಗಿದ್ದಾಳೆ, ಹೋಮ ನಡೀತಾ ಇದೆ. ಈ ರೀತಿಯಾಗಿ ಸಂಪೂರ್ಣವಾಗಿ ಅಕ್ಕನ ಮನಸ್ಸು ದೇವಸ್ಥಾನಕ್ಕೆ ಹೊರಟೋಗಿದೆ, ದೇವಸ್ಥಾನದಲ್ಲೇ ಇದ್ದಂಥ ತಂಗಿಯ ಮನಸ್ಸು ಮನೆಗೆ ಹೊರಟೋಗಿದೆ. ಯದ್ಭಾವ್ಯಂ ತದ್ಭವತಿ. ಯಾವ ರೀತಿಯ ಕರ್ಮವನ್ನು ನಾವು ಮಾಡ್ತೇವೆ, ಮನಸ್ಸಿನಲ್ಲಿ ಚಿಂತನೆಯನ್ನು ಮಾಡ್ತೇವೆ, ಆ ರೀತಿಯಾದಂಥ ಫಲ ಲಭ್ಯ ಆಗುತ್ತೆ. ಹಾಗಾಗಿ ಮಡಿ ಅಂತಂದರೆ ಮೊದಲು ಮನಸ್ಸನ್ನು ಶುದ್ಧಿ ಮಾಡುವಂಥದ್ದು. ಮನಃಶುದ್ಧಿಯನ್ನು ಹೊರಗಡೆಯಿಂದ ಎಷ್ಟು ಸಾಬೂನು ಹಾಕಿ ನೀವೇನೇ ಸೋಪ್ ಹಾಕಿದರೂ ದೇಹ ಶುದ್ಧಿ ಆಗುತ್ತೆ, ಮನಸ್ಸನ್ನು ಶುದ್ಧಿ ಆಗೋದಿಲ್ಲ. ಮನಃಶುದ್ಧಿಗೆ ನಾಮಾಮೃತ, ಭಗವಂತನ ನಾಮಾಮೃತ ಮಾತ್ರ ಸಾಧ್ಯ. ಅದನ್ನೇ ದಾಸರು ಮುಸುರೆ ತೊಳೆಯಬೇಕು ಅಂತ ಹೇಳಿದರು. ಪ್ರತಿದಿನ ನಾವು ಮಾಡಿದಂತಹ ಕರ್ಮದ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಇವತ್ತು ಬೆಳಗಿಂದ ಏನು ಮಾಡಿದ್ವಿ, ಎಷ್ಟು ತಪ್ಪು ಮಾಡಿದ್ವಿ, ಪಶ್ಚಾತ್ತಾಪ ಅನ್ನೋದರಿಂದ ಈ ಮನಸ್ಸು ಅನ್ನುವಂಥದ್ದು ಶುದ್ಧಿ ಆಗುತ್ತೆ. ಮನಃಶುದ್ಧಿ ಅನ್ನುವಂಥದ್ದು ಇಲ್ಲದಿರ ನಾವು ಯಾವುದೇ ಒಂದು ಪೂಜೆ ಆಗಲಿ ಹೋಮವನ್ನೇ ಆಗಲಿ ಮಾಡಿದರೆ ಅದಕ್ಕೆ ಫಲ ಅನ್ನುವಂಥದ್ದು ಸಿಗದೇ ಇಲ್ಲ. ಅಂತಹ ಮನಃಶುದ್ಧಿಯಿಂದ ನಾವು ಇದ್ದುಕೊಂಡು ದೇವರ ಪೂಜೆಯನ್ನು ಮಾಡಬೇಕು. ಪಂಚಾಯತನ ಪೂಜೆ ಅಂದಾಗ ಸೌರ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು ಇವುದು ಐದು ಪಂಚಾಯತನ ಪಂಚಭೂತಗಳು ಅಂತ ಹೇಳಿ ನಾವೇನು ಹೇಳ್ತೇವೆ? ಪೃಥಿವಿ, ಆಕಾಶತತ್ವ, ವಾಯುತತ್ವ, ಜಲತತ್ವ, ಅಗ್ನಿತತ್ವ, ಇದೆಲ್ಲ ಪಂಚಭೂತಗಳು. ನಮ್ಮ ಶರೀರ ಕೂಡ ಪಂಚಭೂತಗಳಿಂದಲೇ ಅಡಕವಾಗಿದೆ. ಜಲತತ್ವ ಇದೆ, ಅಗ್ನಿತತ್ವ ಇದೆ. ಅದು ಯಾವುದು ಅಗ್ನಿತತ್ವ ಇಲ್ಲದೆ ಇದ್ದರೆ ಅಜೀರ್ಣ ಆಗೋಗ್ಬಿಡುತ್ತೆ. ಯಾವ ತತ್ವಗಳು ಶರೀರದಲ್ಲಿ ಕಡಿಮೆ ಆದ್ರೂ ಶರೀರದ ಆರೋಗ್ಯ ಅನ್ನುವಂಥದ್ದು ಕೆಟ್ಟೋಗ್ಬಿಡುತ್ತೆ. ಹಾಗೆಯೇ ನಮಗೆ ಆರೋಗ್ಯ ಬೇಕು ಅಂತ ಹೇಳಿ ಆದರೆ ಆರೋಗ್ಯಂ ಭಾಸ್ಕರಾದಿಚ್ಛೇತೆ, ಭಾಸ್ಕರನ ಸೂರ್ಯನಾರಾಯಣ ದೇವರ ಅನುಗ್ರಹದಿಂದ ನಮಗೆ ಆರೋಗ್ಯ ಅನ್ನುವಂಥದ್ದು ಬರುತ್ತೆ. ಅದಕ್ಕೆ ನಾವು ನಮ್ಮ ಹಿರೀಕರೆಲ್ಲ ಆರೋಗ್ಯವಾಗಿದ್ದರು, ಆಯುಷ್ಯವಂತರಾಗಿ ಯಾಕಿದ್ರು ಅಂತಂದರೆ ಬೆಳಗಾದ್ಲೆದ್ದು ಸೂರ್ಯ ನಮಸ್ಕಾರ ಮಾಡ್ತಾಯಿದ್ರು. ನಮಸ್ಕಾರ ಪ್ರಿಯೋ ಭಾನುಹು ಅಂತ ಹೇಳಿ ಸೂರ್ಯನಿಗೆ ನಾವು ನಮಸ್ಕಾರವನ್ನು ಮಾಡಿದರೆ, ಸೂರ್ಯನ ಆರಾಧನೆಯನ್ನು ಮಾಡಿದರೆ ನಮಗೆ ಆರೋಗ್ಯ ಅನ್ನೋದು ಬರುತ್ತೆ. ಅದಕ್ಕೆ ಮೊದಲನೇದಾಗಿ ನಾವು ಸೂರ್ಯನ ಆರಾಧನೆ, ಪಂಚಾಯತನದಲ್ಲಿ ಸೂರ್ಯನ ಆರಾಧನೆಯನ್ನು ಹೇಳುತ್ತೆ. ಸೂರ್ಯನಿಗೆ ನಾವು ಎಷ್ಟು ಆರಾಧನೆ ಮಾಡಿಕೊಂಡು ಬರ್ತೇವೋ ಅಷ್ಟೂ ಕೂಡ, ಅಂದರೆ ನಮಸ್ಕಾರವೇ ಪ್ರಧಾನ ಸೂರ್ಯನಿಗೆ, ಅದರೊಂದಿಗೆ ಸೂರ್ಯನ ಆರಾಧನೆ. ಅದೇ ರೀತಿಯಾಗಿ ಸೌರ ಗಣಪತಿ, ಗಣಪತಿಯ ಆರಾಧನೆ, ಜಲತತ್ವ ಗಣಪತಿ. ಗಣಪತಿಯ ನಾವೀಗ ಗಣೇಶನ ಹಬ್ಬ ಮಾಡ್ತೀವಿ, ಕೊನೆ ತಗೊಂಡೋಗಿ ಆ ಪಂಚಭೂತಗಳಲ್ಲಿ ಒಂದಾದಂತಹ ಆ ಜಲತತ್ವದಲ್ಲಿ ಗಣಪತಿನ ವಿಸರ್ಜನೆ ಮಾಡ್ತೀವಿ. ಆ ಜಲತತ್ವಕ್ಕೆ ಅಧಿಪತಿ ಗಣಪತಿ ಆದ್ದರಿಂದ ಗಣಪತಿನ ನಾವು ನೀರಿನಲ್ಲಿ ವಿಸರ್ಜನೆ ಮಾಡುವಂಥದ್ದು. ಗಣಪತಿ ಆರಾಧನೆ ಮಾಡಿದರೆ ಏನಾಗ್ತದೆ? ವಿಘ್ನಕರ್ತ ವಿಘ್ನಹರ್ತ ಭಕ್ತಾಭೀಷ್ಟ ಪ್ರದಾತ ಹಿಮಗಿರಿತನಯ ನಂದನೋ ವಿಘ್ನಹರ್ತ ಸಿಂಧೂರಾಂಗೋ ಭುಜಂಗ ಪೃಥುತರ ಜಠರೋ ರತ್ನಚಿತ್ರಾಂಬರಾಢ್ಯ ನಾಗಾಸ್ಯೋ ದಂತವಾಶಾಂಕುಶರಥವರಕರೋ ಮೂಷಿಕೇಂದ್ರಾದಿರೂಢೋ ವಿಘ್ನೇಶ ಶಕ್ತಿಯುಕ್ತೋ ದಿಶತು ಮಮ ಸದಾ ಸಂಪದಂ ದೀರ್ಘಮಾಯು ಅಂತ ಹೇಳಿ ಗಣಪತಿಯಲ್ಲಿ ನಾವು ಪ್ರಾರ್ಥನೆಯನ್ನು ಯಾಚನೆಯನ್ನು ಮಾಡಿದ್ದಹೌದಾದರೆ ಅದರಿಂದ ನಿರ್ವಿಘ್ನತೆ ಅನ್ನೋದು ನಮಗೆ ಸಿಗುತ್ತೆ.
ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ಆಗಬೇಕು ಅನ್ನುವುದಕ್ಕೋಸ್ಕರ ನಾವು ಗಣಪತಿ ಆರಾಧನೆಯನ್ನು ಮಾಡಬೇಕು. ಇದು ಎರಡನೇವರು ಪಂಚಾಯತ್ನಲ್ಲಿ ಸೌರ ಗಣಪತ್ಯಂಬಿಕಾ ಅಮ್ಮನವರು. ಅಗ್ನಿತತ್ವ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ, ಆ ಸತ್ಚಿತ್ ಆನಂದ ಸ್ವರೂಪಿಣಿಯಾದಂಥ ಭಗವತಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ. ಮಹಾಕಾಳಿಯಿಂದ ಶಕ್ತಿಯು, ಮಹಾಲಕ್ಷ್ಮಿಯಿಂದ ಸಂಪತ್ತು, ಮಹಾಸರಸ್ವತಿಯಿಂದ ವಿದ್ಯೆ. ವಿದ್ಯೆ ಸಂಪತ್ತು ಅಂತ ಹೇಳಿದ್ರೆ ಯಾವುದೆಲ್ಲ ಸಂಪತ್ತು? ಐಶ್ವರ್ಯ ಅನ್ನುವಂಥದ್ದು ಅಂಬಿಕೆಯ ಆರಾಧನೆಯಿಂದ ಸಿಗ್ತದೆ. ಎಲ್ಲವೂ ನಮಗೆ ಈಗಿನ ಸ್ಥಿತಿ, ನಮ್ಮ ಮನೋಸ್ಥಿತಿ ಏನು ಅಂದರೆ ಹಣ ಮಾತ್ರ ಐಶ್ವರ್ಯ ಅಂತ ಅಂದ್ಕೊಂಬಿಟ್ಟಿದ್ದೀವಿ. ಅಲ್ಲ, ವಿದ್ಯೆ ಅನ್ನುವಂಥದ್ದೊಂದು ಧನ, ಉದ್ಯೋಗ ಅನ್ನುವಂಥದ್ದೊಂದು ಧನ, ಸಂತುಷ್ಟಿ ಅನ್ನುವಂಥದ್ದು ಒಂದು ಧನ, ಮಕ್ಕಳಿರ್ಬೋದು, ಪ್ರತಿಯೊಂದು ಆ ವಸ್ತು ವಿಶೇಷಣ ಅಷ್ಟಲಕ್ಷ್ಮಿಯ ಸಾನ್ನಿಧ್ಯ ಅನ್ನುವಂಥದ್ದು, ಐ ಅನು ಅನುಗ್ರಹ ಅನ್ನುವಂಥದ್ದು ನಮಗೆ ಈ ಅಂಬಿಕೆಯ ಆರಾಧನೆಯಿಂದ ಅನುಷ್ಠಾನದಿಂದ ಬರ್ತದೆ. ಹಾಗಾಗಿ ಆ ಪಂಚಾಯತನದಲ್ಲಿ ಮೂರನೆಯ ದೇವತಾ ಆರಾಧನೆ ಅಮ್ಮನವರು ಸೌರ ಗಣಪತಿ ಅಂಬಿಕಾ ಶಿವ. ಈಶ್ವರನ ಆರಾಧನೆಯಿಂದ ನಮಗೆ ಜ್ಞಾನ ಅನ್ನುವುದು ಲಭ್ಯ. ಈಶ್ವರನನ್ನು ನಾವು ದಕ್ಷಿಣಾಮೂರ್ತಿಯ ಸ್ವರೂಪದಲ್ಲಿ ಆರಾಧನೆ ಮಾಡ್ತೇವೆ. ದಕ್ಷಿಣಾಮೂರ್ತಿ ಅಂತ ಹೇಳಿದರೆ ಆ ಚತುರ್ವೇದಗಳೇ ಅವನ ಪಾದಗಳಾಗಿ ಇದ್ದುಕೊಂಡು ಆ ಸ್ವಾಮಿಯ ಆರಾಧನೆಯಿಂದ ನಮಗೆ ಜ್ಞಾನ ಅನ್ನುವಂಥ ಲಭ್ಯ. ಜ್ಞಾನವಿಹೀನೇ ಮುಕ್ತಿರ್ನ ಭವತಿ ಜನ್ಮ ಶತೇನ ಅಂತ ಹೇಳಿದೆ. ಈಗ ನಾವು ಹಣೆಗೆ ಭಸ್ಮ ಹಾಕತ್ತೀವಿ. ಭೂತಿರ್ಭೂತಿಕರಿ ಪವಿತ್ರ ಜನನಿ ಪಾಪೌಘ ವಿಧ್ವಂಸಿನಿ ಜ್ವರಾರ್ತಿ ಶಮನಿ, ಎಷ್ಟೆಲ್ಲ ರಾಜ್ಯ ಪ್ರಾಜ್ಯಕರಿ ರಿಪುಕ್ಷಯಕರಿ ಫಾಲೆ ತ್ರಿಪುಂಡ್ರಾಕೃತಿ. ಸುಮ್ಮ ಸುಮ್ಮನೆ ಭಸ್ಮ ಹಾಕೊಳ್ಳೋದಲ್ಲ, ಯಾವುದೇ ಆಗಲಿ ತ್ರಿಪುಂಡ್ರ ಧಾರಣೆಯಿಂದ ಎಷ್ಟು ಫಲ. ಇದನ್ನು ನಾವು ಯಾಕೆ ತಿಳ್ಕೊಳ್ಬೇಕು ಅಂತಂದರೆ, ಜ್ಞಾನ ಇಲ್ಲದೇ ಇರೋ ಒಂದು ಕರ್ಮವನ್ನು ಮಾಡಿದರೆ ಅದಕ್ಕೆ ಫಲ ಸಿಗೋದಿಲ್ಲ. ಅಂತಹ ಜ್ಞಾನದ ವಿದ್ಯೆಯ ಅನುಗ್ರಹ ಅನ್ನುವಂಥದ್ದು ಈಶ್ವರನ ಅನುಗ್ರಹದಿಂದ ನಮಗೆ ಸಿಗುತ್ತೆ. ಹಾಗಾಗಿ ಸೌರ ಗಣಪತ್ಯಂಬಿಕಾ ಶಿವ ವಿಷ್ಣೂನು, ಅದಾಗಿ ಮಹಾವಿಷ್ಣುವಿನ ಆರಾಧನೆ. ಪಂಚಾಯತನಲ್ಲಿ ಮಹಾವಿಷ್ಣುವಿನ ಆರಾಧನೆ. ವಿಷ್ಣು ಇಡೀ ಪಾಲನಾಕರ್ತ, ಎಲ್ಲ ರೀತಿಯಾದಂಥ ಮೋಕ್ಷವನ್ನು ಕೊಡುವಂಥವನು ಮಹಾವಿಷ್ಣು. ಮೋಕ್ಷ ಜ್ಞಾನೇನ ಮುಕ್ತಿ ನತು ಪೂಜನೇನ ಅಂತ ಹೇಳಿದೆ. ನಾವು ಮಾಡುವಂಥ ಪೂಜೆ ಹೋಮ ಇವೆಲ್ಲ ಶೈಶವಾವಸ್ಥೆ. ಅಂದರೆ ನಾವೀಗ ಬಾಲವಾಡಿ ಅಂತ ಹೇಳ್ತೇವೆ. ಈಗ ನವ್ಯ ಭಾಷೆಯಲ್ಲಿ ಹೇಳೋದಿದ್ರೆ ಪ್ರೀ ನರ್ಸರಿ. ನಾವೀಗ ಇದ್ದೀವಿ ಅಷ್ಟೇ, ಪ್ರೀ ನರ್ಸರಿನಲ್ಲಿ ಇದ್ದೀವಿ. ವಿಷ್ಣುವಿನ ಆರಾಧನೆಯನ್ನು ನಾವು ಸದಾ ಸರ್ವದಾ ಮಾಡ್ತಾ ಬಂದರೆ ನಮಗೆ ಅದು ಮೋಕ್ಷ ಮಾರ್ಗವಾಗಿರ್ತದೆ. ಮೋಕ್ಷಕ್ಕೆ ನಾವು ಸಾಗಲಿಕ್ಕೋಸ್ಕರ ಬಂದಂತಹ ಗಮ್ಯ ಸ್ಥಳ ನಮಗದು. ನಮಗೆ ಯಾವುದೇ ಆಗಲಿ ಮನುಷ್ಯನಿಗೊಂದು ಗುರಿ ಬೇಕು. ಯಚ್ಚ ಕಿಂಚಿಜ್ಜಗತ್ ಸರ್ವಂ ದೃಶ್ಯತೆ ಶ್ರೂಯತೆ ಪಿವ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅಂತ ಹೇಳಿ ಮಹಾನಾರಾಯಣ ಉಪನಿಷತ್ತು ಹೇಳುತ್ತೆ. ಅಂದರೆ ನಮಗೆ ಕಣ್ಣಿಗೆ ಏನೆಲ್ಲ ಕಾಣ್ತದೋ ಇದೆಯೋ ಅದೆಲ್ಲವೂ ಸರ್ವಂ ವಿಷ್ಣುಮಯಂ ಜಗತ. ಮಹಾವಿಷ್ಣುವನ್ನು ಸಹಸ್ರಶೀರ್ಷ ಪುರುಷ, ಎಲ್ಲ ನಮ್ಮ ವಿಶ್ವ ವಿರಾಟ್ ಸ್ವರೂಪವನ್ನು ನಾವು ಭಗವದ್ಗೀತೆಯ ಉಪದೇಶ ಗೀತಾ ಉಪದೇಶದಲ್ಲಿ ಕಾಣಿ ಕಾಣಲಿಕ್ಕೆ ಸಿಗ್ತದೆ. ಅಂತಹ ಆ ಜ್ಞಾನವನ್ನು ನಾವು ಮಹಾವಿಷ್ಣುವಿನಿಂದ ಪಡಿಬೋದು. ಸೌರ ಗಣಪತ್ಯಂಬಿಕಾ ಶಿವ ವಿಷ್ಣುವನು ಅಂತ ಹೇಳುವಂತಹ ಪಂಚಾಯತನ ಆರಾಧನೆಯನ್ನು ನಾವು ಮಾಡಿದ್ದ ಹೌದಾದರೆ, ಈಗ ಎಷ್ಟೋ ಒಂದು ಮನೆಗಳಲ್ಲಿ ಏನಾಗುತ್ತೆ, ನಾವು ವಿಷ್ಣುವಿನ ಒಕ್ಕಲು ಅಂತ ಹೇಳ್ತಾರೆ, ನಾವು ಶಿವನ ಒಕ್ಕಲು ಅಂತ ಹೇಳ್ತಾರೆ. ಹಾಗೇನು ಮಾಡಬೇಕು ಅಂತ ಹೇಳಿದರೆ, ಇದರಲ್ಲಿ ವಿಷ್ಣು ಪಂಚಾಯತನ, ದುರ್ಗಾ ಪಂಚಾಯತನ, ಗಣಪತಿ ಪಂಚಾಯತನ, ಸೂರ್ಯ ಪಂಚಾಯತನ ಬೇರೆ ಬೇರೆ ಇದೆ. ಅಂದರೆ ನಾವು ಯಾವ ದೇವ ವಿಷ್ಣು ಪಂಚಾಯತನ ಅಂತ ಹೇಳಿದರೆ ವಿಷ್ಣುವನ್ನು ಪ್ರಧಾನವಾಗಿ ಇಟ್ಕೊಂಡು ಮನೆ ದೇವರು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇರ್ತಾನೆ, ನರಸಿಂಹಸ್ವಾಮಿ ಆಗಿರ್ತಾರೆ. ಅಂತಹ ವಿಷ್ಣುವನ್ನು ಯಾವ ರೀತಿಯಾಗಿ ಮನೆ ಯಜಮಾನ ಎಲ್ಲಿ ಕೂತ್ಕೊಳ್ತಾನೆ, ಮನೆ ಯಜಮಾನಿಗೆ ಅಂತ ಒಂದು ಸ್ಥಾನಮಾನ ಇದೆ. ನಾವೇನು ಮಾಡ್ತೀವಿ, ನಮಗೇನಿಷ್ಟ ಬರುತ್ತೋ ಆ ದೇವ್ರನ್ನ ತಗೊಂಬಂದು ಕೂರಿಸ್ಬಿಡ್ತೀವಿ. ದೇವ್ರ ಮೇಲೆ ಹಂಗೆ ಮಾಡೋಂಗಿಲ್ಲ. ಪಂಚಾಯತನವನ್ನು ಹೊರತುಪಡಿಸಿದರೆ ನಮ್ಮ ಶರೀರದಲ್ಲಿರುವಂಥ ಪಂಚಭೂತಗಳಿಗೆ ತೊಂದರೆ ಆಗೋಗ್ಬಿಡುತ್ತೆ. ಪಂಚಾಯತನವನ್ನೇ ಆರಾಧನೆ ಮಾಡಬೇಕು. ಅದು ನಮಗೆ ಅಷ್ಟೆಲ್ಲ ವಿಗ್ರಹಗಳನ್ನು ತಂದಿಟ್ಕೊಳ್ಳೋಕ್ಕೆ ಅವಕಾಶ ಇಲ್ಲ, ಸ್ಥಳ ಇಲ್ಲ, ಮನಸ್ಸಿಲ್ಲ, ಅದನ್ನು ಹೇಳಬೇಕಾಗುತ್ತೆ ಈಗಿನ ಕಾಲಸ್ಥಿತಿಗೆ. ಅಂತ ಆದಾಗ ಒಂದು ದೀಪ ಹಚ್ಚಿಡೋದು. ದೀಪದಲ್ಲಿ ನಾವು ಯಾವ ದೇವರ ಆರಾಧನೆಯನ್ನು ಬೇಕಿದ್ರೂ ಮಾಡ್ಬೋದು. ಅದೇ ರೀತಿ ದುರ್ಗಾ ಪಂಚಾಯತನದಲ್ಲಿ ದುರ್ಗೆಯನ್ನು ಪ್ರಧಾನವಾಗಿ ಇಟ್ಟುಕೊಂಡು ಆರಾಧನೆ ಮಾಡುವಂಥದ್ದು. ಶಿವ ಪಂಚಾಯತನದಲ್ಲಿ ಶಿವನನ್ನು ಪ್ರಧಾನವಾಗಿ ಇಟ್ಟುಕೊಂಡು ಆರಾಧನೆ ಮಾಡಬೇಕು. ಯಾವುದೇ ಒಂದು ಆರಾಧನೆ ಅನ್ನುವಂಥದ್ದು ಶರಣಾಗತಿಯನ್ನು ಸೂಚಿಸ್ತದೆ. ಈಗ ನಾವು ಉಪವಾಸ ಅನ್ನುವಂಥ ವಿಚಾರಕ್ಕೆ ಬರೋಣ. ಉಪವಾಸ ಅಂತಂದ್ರೇನು? ನಮಗೆಲ್ಲ ಗೊತ್ತಿರೋದು ಹೊಟ್ಟೆಗೇನು ತಗೊಳ್ಳದೇ ಇದ್ದರೆ ಉಪವಾಸ ಅಲ್ಲ. ಉಪಸಮೀಪೇ ವಾಸಃ ಇತ್ಯುಪವಾಸ ಅಂತ ಅದಕ್ಕೆ ಶಬ್ದಾರ್ಥ. ಉಪವಾಸ ಅಂತಂದರೆ ಭಗವಂತನ ಸಾಮೀಪ್ಯದಲ್ಲಿರೋದು, ಕಾಯಿಕ ವಾಚಿಕ ಮಾನಸಿಕವಾಗಿ ಭಗವಂತನ ಸಾಮೀಪ್ಯದಲ್ಲಿರೋದಕ್ಕೆ ಉಪವಾಸ ಅಂತ ಹೇಳಿ ಹೆಸರು. ಒಂದು ಸಣ್ಣ ಕಥೆ. ಒಂದು ದೊಡ್ಡದಾದ ನದಿ ಹರಿತಾ ಇದೆ. ನದಿಯ ಒಂದು ಪಾರ್ಶ್ವದಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳಿದ್ದಾರೆ, ಇನ್ನೊಂದು ಪಾರ್ಶ್ವದಲ್ಲಿ ಅರುಂಧತಿಯಿಂದ ಯುಕ್ತನಾಗಿ ವಸಿಷ್ಠ ಮಹರ್ಷಿಗಳಿದ್ದಾರೆ. ಒಂದವರದಲ್ಲಿ ಒಂದು ಒಪ್ಪಂದ ಆಗಿರುತ್ತೆ. ಏನಪ್ಪ ಅಂತಂದರೆ, ವಸಿಷ್ಠ ಪತ್ನಿಯಾದಂಥ ಅರುಂಧತಿಯು ವಿಶ್ವಾಮಿತ್ರ ಮಹರ್ಷಿಗಳಿಗೆ ಮಧ್ಯಾಹ್ನದ ಒಂದು ಭೋಜನವನ್ನು ಕೊಡುವಂತಹ ಒಂದು ಒಪ್ಪಂದ ಮಾಡ್ಕೊಂಡಿರ್ತಾರೆ ಸ್ವಲ್ಪ ಸಮಯಕ್ಕೆ. ಪ್ರತಿದಿನ ಅರುಂಧತಿ ಊಟ ತಗೊಂಡು ಬರೋದು, ಒಂದು ತೆಪ್ಪ ಇರುತ್ತೆ, ದೋಣಿ ಸಣ್ಣದು, ಅದರ ಮುಖಾಂತರ ಆಚೆ ದಡಕ್ಕೆ ಹೋಗಿ ವಿಶ್ವಾಮಿತ್ರ ಮಹರ್ಷಿಗಳಿಗೆ ಭೋಜನ ಕೊಟ್ಟು ಬರ್ತಾ ಇದ್ಲು. ಒಂದಿನ ಬಂದಿದ್ದಾಳೆ, ತೆಪ್ಪ ಕಾಣಿಸ್ತಾ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಬಂದು ವಸಿಷ್ಠ ಮಹರ್ಷಿಗಳಲ್ಲಿ ಕೇಳ್ತಾರೆ, ಸ್ವಾಮಿ ಮಧ್ಯಾಹ್ನ ಆಗೋಗಿದೆ, ವಿಶ್ವಾಮಿತ್ರ ಮಹರ್ಷಿಗಳಿಗೆ ಭೋಜನ ಕೊಡಬೇಕು, ಅಲ್ಲಿ ಯಾವುದೇ ಉಪಾಧಿ ಇಲ್ಲ, ಏನು ಮಾಡೋದು ಅಂತ. ಆಗ ನೀನು ಹೋಗಿ ಆ ನದಿ ಹತ್ರ ಹೇಳು, ನಿತ್ಯ ಬ್ರಹ್ಮಚಾರಿಯಾದಂಥ ವಸಿಷ್ಠ ಮಹರ್ಷಿಗಳು ಹೇಳಿದ್ದಾರೆ ದಾರಿಯನ್ನು ಬಿಡು ಅಂತ ಹೇಳು, ನಿಂಗೆ ನದಿ ದಾರಿ ಬಿಡ್ತದೆ. ಏನು ಉತ್ತರ ಹೇಳಾಗಿಲ್ಲ. ಬಂದ್ಲು ನದಿ ಹತ್ರ ಹೇಳಿದ್ಲು, ನಿತ್ಯ ಬ್ರಹ್ಮಚಾರಿಯಾದಂತಹ ವಸಿಷ್ಠ ಮಹರ್ಷಿಗಳು ಹೇಳಿದ್ದಾರೆ ದಾರಿಯನ್ನು ಬಿಡು ಅಂದ ತಕ್ಷಣ ನದಿ ದಾರಿ ಬಿಟ್ಬಿಡ್ತು. ಆಯಿತು, ವಿಶ್ವಾಮಿತ್ರ ಮಹರ್ಷಿಗಳ ಭೋಜನವೆಲ್ಲ ಮುಗೀತು, ತಿರ್ಗಾ ಬರಬೇಕಲ್ಲ ಈಚೆ ದಡಕ್ಕೆ. ವಿಶ್ವಾಮಿತ್ರ ಮಹರ್ಷಿಗಳನ್ನ ಕೇಳ್ತಾಳೆ, ಸ್ವಾಮಿ ಆಚೆ ದಡಕ್ಕೆ ಹೋಗಬೇಕು, ಏನೋ ಪರಿಕರ ಇಲ್ಲ, ಏನಾರೊಂದು ವ್ಯವಸ್ಥೆ ಮಾಡಿಕೊಡಿ. ನೀನು ಹೋಗಿ ನದಿ ಹತ್ರ ಹೇಳು, ನಿತ್ಯ ಉಪವಾಸಿಯಾದಂತಹ ವಿಶ್ವಾಮಿತ್ರ ಮಹರ್ಷಿಗಳು ಹೇಳಿದ್ದಾರೆ ದಾರಿಯನ್ನು ಬಿಡು ಅಂತ ಹೇಳು, ನಿನ್ನ ನದಿ ದಾರಿ ಬಿಡ್ತದೆ. ಈಗಷ್ಟೇ ಊಟ ಮಾಡಿದ್ದಷ್ಟೇ, ಕಣ್ಣು ಮುಂದೆ ಉಪವಾಸಿ ಅಂತ ಹೇಳ್ತಾ ಇದ್ದಾರೆ, ಮಾತಾಡೋಗಿಲ್ಲ, ಹೇಳಿರೋದು ವಿಶ್ವಾಮಿತ್ರ. ಬಂದು ನದಿ ಹತ್ರ ಹೇಳ್ತಾಳೆ, ನಿತ್ಯ ಉಪವಾಸಿಗಳಾದಂಥ ವಿಶ್ವಾಮಿತ್ರ ಮಹರ್ಷಿಗಳು ಹೇಳಿದ್ದಾರೆ ದಾರಿಯನ್ನು ಬಿಡು ಅಂದರೆ ನದಿ ದಾರಿ ಬಿಟ್ಬಿಡ್ತು. ಇವಳಿಗೆ ಯೋಚನೆ ಆಯಿತು. ಬಂದು ವಸಿಷ್ಠ ಮಹರ್ಷಿಗಳಲ್ಲಿ ಕೇಳ್ತಾಳೆ, ಸ್ವಾಮಿ ನೂರು ಜನ ಮಕ್ಕಳು ವಸಿಷ್ಠರಿಗೆ, ಅವರು ಬ್ರಹ್ಮಚಾರಿ ಅಂತ ಹೇಳ್ತಾ ಇದ್ದಾರೆ, ಈಗಷ್ಟೇ ಉಂಡ ವಿಶ್ವಾಮಿತ್ರ ಮಹರ್ಷಿ ಉಪವಾಸಿ ಅಂತ ಹೇಳ್ತಾರೆ, ಇದು ಹೇಗೆ ಸಾಧ್ಯ, ದಯಮಾಡಿ ತಿಳಿಸ್ಬೇಕು. ಬ್ರಹ್ಮಚರ್ಯ ಅಂದರೆ ಬ್ರಹ್ಮವಿದ್ಯೆಯಲ್ಲಿ ಚಲಿಸುವಂಥದ್ದು. ವಸಿಷ್ಠರು ಬ್ರಹ್ಮರ್ಷಿಗಳು, ಅದರಲ್ಲಿ ಪ್ರಶ್ನೆಯೇ ಇಲ್ಲ. ಉಪಸಮೀಪೇ ವಾಸಃ ಅಂತಂದರೆ ಕಾಯಿಕ ವಾಚಿಕ ಮಾನಸಿಕ ಅಂದರೆ ಹೃನ್ ಮನಗಳಲ್ಲಿ ಆ ಸತಚಿತ್ತಾನಂದ ಸ್ವರೂಪಿಯಾದಂಥ ಭಗವಂತನನ್ನು ತುಂಬಿಸಿಕೊಳ್ಳೋದು. ದೇವ್ಯಾ ಸಹ ಹೃತ್ಕರ್ಣಿಕಾ ಮಧ್ಯೆ ದೇವ್ಯಾ ಸಹ ಮಹೇಶ್ವರ, ಬಾಯಿಯಲ್ಲಿ ಭಗವನ್ನಾಮಾಮೃತವನ್ನು ಮಾತ್ರ ಹೇಳುವಂಥದ್ದು. ಚಿಂತನೆ ಕೂಡ ಹಾಗೆ, ಭಗವಂತನ ಚಿಂತನೆಯನ್ನು ಬಿಟ್ಟು ಲೌಕಿಕವಾದಂಥ ಎಲ್ಲ ಚಿಂತನೆಗಳು, ಇವತ್ತು ಹಾಗಾಗಬೇಕು, ಹೀಗಾಗಬೇಕು, ಅದು ಬೇಕು, ಇದು ಬೇಕು, ಇನ್ನೊಂದು ಮತ್ತೊಂದು, ಅದನ್ನೆಲ್ಲ ಹೇಳ್ಕೊಂಡಿದ್ರೆ ಹೊಟ್ಟೆಗೇನು ಆಹಾರ ತಗೊಳ್ಳದಿರ ಬೇಡದೇ ಇರೋದನ್ನೆಲ್ಲ ಯೋಚನೆ ಮಾಡ್ತಾ ಇದ್ದರೆ ಅದಕ್ಕೆ ಉಪವಾಸ ಅಂತ ಹೇಳೋದಿಲ್ಲ. ಉಪಸಮೀಪೇ ವಾಸ, ಭಗವಂತನ ಸಾಮೀಪ್ಯದಲ್ಲಿ ನಾವಿರಬೇಕು, ಭಗವಂತನ ನಾಮಸ್ಮರಣೆ ಮಾಡ್ತಾ ಇರಬೇಕು, ಆಗ ಮಾತ್ರ ಅದು ಉಪವಾಸ ಅನ್ನಿಸ್ಕೊಳ್ಳುತ್ತೆ. ಯಾವಾಗಲೂ ಸದಾ ಕಾಲವೂ ಕೂಡ ಭಗವಂತನ ಧ್ಯಾನವನ್ನೇ ಮಾಡ್ತಾ ಇರುವಂಥವ್ರು ವಿಶ್ವಾಮಿತ್ರ ಮಹರ್ಷಿಗಳಾದ್ದರಿಂದ ಅವರು ನಿತ್ಯ ಉಪವಾಸಿಗಳು. ನಾವು ರೂಢಿನಲ್ಲಿ ಕೂಡ ಸದಾಕಾಲ ಭಗವಂತನ ಆರಾಧನೆ ಮಾಡುವವರಿಗೆ, ಜಪ ಮಾಡುವವರಿಗೆ, ತಪ ಮಾಡುವವರಿಗೆ ಉಪಾಸಕರು, ಉಪಾಸಿನಿಯರು ಅಂತ ಹೇಳ್ತೇವೆ. ಅದೇ ಉಪವಾಸ.
ಅದಕ್ಕೆ ಉಪವಾಸ ಅಂತೇಳಿ ಹೆಸರು. ಅಂತಹ ಉಪವಾಸದಿಂದ ಇದ್ದು ವ್ರತವನ್ನು ಮಾಡಿದ್ರೆ ಅದರ ವ್ರತ ಅನ್ನಿಸ್ಕೊಳ್ಳುತ್ತೆ, ಇಲ್ಲದಿದ್ದರೆ ವೃಥ ಅಂತ ಆಗೋಗ್ಬಿಡುತ್ತೆ, ಅಂದರೆ ಪ್ರಯೋಜನಕ್ಕಿಲ್ಲದ್ದು ಅಂತ. ಆ ರೀತಿಯಾಗಿ ನಾವು ಭಗವಂತನನ್ನು ಉಪವಾಸದಿಂದ ಇದ್ದು ಆರಾಧನೆಯನ್ನು ಮಾಡಬೇಕು ಅಂತ ಹೇಳುತ್ತೆ.
ಓಕೆ ಗುರುಜಿ, ಇನ್ನು ಘಂಟನಾದ ಅಂತ ಇದೆ. ಈ ಘಂಟನಾದ ಅಂದ್ರೆ ಏನು, ಇದರ ವಿಶೇಷತೆ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಹೌದು, ಘಂಟಾನಾದ ಅನ್ನುವಂಥದ್ದು ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾನ್ ಕುರು ಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ. ಇದು ಕೂಡ ಶುದ್ಧಿಯ ಪ್ರಕ್ರಿಯೆಯಲ್ಲೇ ಬಂತು. ಯಾವುದೆಲ್ಲ ತಾಮಸಿಕ ಶಕ್ತಿಗಳು ಅಂತ ಹೇಳಿ ಇದೆಯೋ ಅದಕ್ಕೆ ಈ ಗಂಟೆಯ ಶಬ್ದ ಕೇಳಲಿಕ್ಕೆ ಆಗೋದೇ ಇಲ್ಲ. ದೇವತೆಗಳಿಗೆ ಅವ್ರು ಬರಲಿಕ್ಕೋಸ್ಕರ, ಆಗಮನಕ್ಕೋಸ್ಕರ ಇರುವಂಥದ್ದು ಘಂಟಾನಾದ. ಅದಾಗಿ ತಾಮಸಿಕ ಶಕ್ತಿಗಳೆಲ್ಲ ಈ ಘಂಟೆಯ ಶಬ್ದ ಕೇಳಿದ್ರೆ ಹೊರಟೋಗ್ತವೆ. ಅಂತಹ ನಾದವನ್ನು ವಾದಯೇತಾಂ ಮನೋಹರಂ. ಗಂಟೆನೇ ಹೇಗೆ ಗಡ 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 ಅಂತ ಬಾರಿಸೋದಲ್ಲ, ಅದಕ್ಕೆ ವಿಧಿ ಇದೆ, ವಿಧಾನ ಇದೆ. ಹೆಂಗೆಂಗಾದರೂ ಗಂಟೆ ಬಾರಿಸಂಗಿಲ್ಲ. ಸ್ನಾನೇ ಧೂಪದೀಪೇ ಏಕಪಾರ್ಶ್ವಂತು ತಾಡಯೇತೆ. ನಾವು ದೇವರಿಗೆ ಅಭಿಷೇಕ ಮಾಡ್ತೀವಿ, ಆಗ ಒಂದೇ ಪಾರ್ಶ್ವದಲ್ಲಿ ಟೈ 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 ಒಂದೇ ಪಾರ್ಶ್ವ, ಗಡ ಗಡ ಎರಡು ಪಾರ್ಶ್ವ ಬಾರಿಸಂಗಿಲ್ಲ. ಸ್ನಾನೇ ಧೂಪ ತೋರಿಸ್ತೀವಿ, ದೇವರಿಗೆ ಧೂಪ ತೋರಿಸುವಾಗ ಒಂದೇ ಪಾರ್ಶ್ವ ಗಂಟೆ ಹೊಡಿಬೇಕು. ಒಂದೇ ಪಾರ್ಶ್ವ ಅಂದರೆ ಈ ನಾಲಿಗೆನ ಗಂಟೆನಲ್ಲಿ ಒಂದು ನಾಲಿಗೆ ಇರುತ್ತೆ, ಅದನ್ನ ಎರಡೂ ಕಡೆ ತಾರಕಿಸಿದ್ರೆ ಎರಡು ಪಾರ್ಶ್ವ ಆಯಿತು. ಒಂದು ಕಡೆಗೆ ಮಾತ್ರ ಮಾಡಿದ್ರೆ ಅದು ಒಂದು ಪಾರ್ಶ್ವ. ಸ್ನಾನೇ ಧೂಪದೀಪೇ ಏಕಪಾರ್ಶ್ವಂತು ತಾಡಯೇತೆ. ನೀರಾಜನೆ ದ್ವಿಪಾರ್ಶ್ವಂತು. ನೀರಾಜನ ಅಂತಂದರೆ ಮಂಗಳಾರತಿ. ಮಂಗಳಾರತಿ ಮಾಡುವಾಗ ಎರಡೂ ಕಡೆಗೂ ಘಂಟಾನಾದವನ್ನು ಮಾಡಬೇಕು, ಅಂದರೆ ಎರಡೂ ಪಾರ್ಶ್ವಕ್ಕೂ. ಅದು ಏನು? ವಾದಯೇತಾಂ ಮನೋಹರಂ, ಕೇಳಲಿಕ್ಕೆ ಆನಂದವಾಗಿರಬೇಕು, ಕರ್ಕಶವಾಗಿರಬಾರ್ದು. ಕರ್ಷ ಕರ್ಕಶ ಅಂದರೆ ಜೋರಾಗಿ ಹೊಡೆಯೋದು, ಹಾಗಿರಬಾರ್ದು. ನೈವೇದ್ಯ ಕಾಲೇ ಯಃ ಕುರ್ಯಾತ್ ರೌರವಂ ನರಕಂ ವ್ರಜೇತ್. ದೇವ್ರಿಗೆ ನೈವೇದ್ಯ ಇಡ್ತೀವಿ, ನೈವೇದ್ಯ ಕಾಲದಲ್ಲಿ ಘಂಟಾನಾದವನ್ನು ಮಾಡುವ ಹಾಗೆ ಇಲ್ಲ. ಘಂಟಾನಾದ ಮಾಡಿ ಯಾವ ರೀತಿಯಾಗಿ ನಾವು ಊಟ ಮಾಡುವಾಗ ಹತ್ರ ಎಲ್ಲ ಕೂಗ್ತಾ ಗಲಾಟೆ ಮಾಡ್ತಾ ಇದ್ದರೆ ನಮಗೆ ಉಪದ್ರವ ಆಗುತ್ತೋ ಹಾಗೆ ಆ ಭಗವಂತನಿಗೆ ನಿವೇದನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಘಂಟಾನಾದವನ್ನು ಮಾಡಬಾರ್ದು. ನೈವೇದ್ಯ ಕಾಲೇ ಯಃ ಕುರ್ಯಾತ್ ರೌರವಂ ನರಕಂ ವ್ರಜೇತ್ ಅಂತ ಹೇಳ್ತದೆ.
ಆದರೆ ತಮಿಳುನಾಡು ಸಂಪ್ರದಾಯದಲ್ಲಿ ಹಲವಾರು ದೇವಸ್ಥಾನಗಳಲ್ಲಿ ಘಂಟಾನಾದವನ್ನು ನೈವೇದ್ಯ ಕಾಲದಲ್ಲಿ ಮಾಡ್ತಾರೆ. ಅಂದರೆ ದೇವಸ್ಥಾನದ ಆವರಣದಲ್ಲಿ ದಿಕ್ಪಾಲಕರಾದಿ ಆ ಪರಿವಾರಕ್ಕೆ ಇರ್ಬೋದು, ಬಲಿಹರಣಾದಿಗಳು ಪ್ರತಿಯೊಂದು ನೈವೇದ್ಯ ಆದ ಕೂಡಲೇ ಬಲಿಹರಣವನ್ನು ಮಾಡ್ತೇವೆ. ಆ ಬಲಿಹರಣ ಕಾಲದಲ್ಲಿ ಘಂಟಾನಾದನ್ನು ಮಾಡಬೇಕು ಅಂತ ಹೇಳ್ತದೆ. ಯಾಕೆ ಅಂತ ಹೇಳಿದರೆ ಕೆಲವೊಂದು ತಾಮಸಿಕ ಶಕ್ತಿಗಳು ಗಾಳಿ ಇರುತ್ತಲ್ಲಿ, ಗಾಳಿನಲ್ಲಿ ಏನೇನೋ ಇರುತ್ತೆ, ಅಂಥದ್ದು ಇಲ್ಲಿ ನಾವು ಏನು ಬಲಿಹರಣ ಹಾಕ್ತೀವಿ ಅದನ್ನ ಸ್ವೀಕಾರ ಮಾಡಬಾರ್ದು. ಹಾಗಾಗಿ ಘಂಟಾನಾದವನ್ನು ಮಾಡಿತ್ತು ಅಂತಂದರೆ ಅಲ್ಲಿಂದ ಆ ತಾಮಸಿಕ ಶಕ್ತಿಗಳು ಹೋಗಬೇಕು, ಸಾತ್ವಿಕ ಶಕ್ತಿಗಳು ಮಾತ್ರ ಬರಬೇಕಲ್ಲಿ. ಇಂದ್ರಾದಿ ಅಷ್ಟ ದಿಕ್ಪಾಲಕರನ್ನು ಎಂಟು ದಿಕ್ಕಿನಲ್ಲಿ ನಾವು ದೇವಸ್ಥಾನದ ಪ್ರಾಕಾರದಲ್ಲಿ ಅದನ್ನೆಲ್ಲ ಸ್ಥಾಪನೆ ಮಾಡಿ ನೈವೇದ್ಯ ಆದ ಕೂಡಲೇ ಅದಕ್ಕೆ ಬಲಿಹರಣಾದಿಗಳೆಲ್ಲ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ತಮಿಳುನಾಡು ಸಂಪ್ರದಾಯದಲ್ಲಿ ಕೆಲವೊಂದು ಕಡೆ ಘಂಟಾನಾದವನ್ನು ಕೂಡ ಮಾಡಿ ನೈವೇದ್ಯವನ್ನು ಕಾಲದಲ್ಲಿ ನಡೆಯುತ್ತೆ. ಅದು ತಪ್ಪಲ್ಲ, ಅದು ಅಲ್ಲಿಗೆ ಮಾತ್ರ ಸೀಮಿತವೇ ಹೊರತು ನಮ್ಮ ಮನೆಗಳಿಗಲ್ಲ. ಮನೆಯಲ್ಲಿ ನಾವು ಮಾಡುವಾಗ ನೈವೇದ್ಯ ಕಾಲೇ ಯಃ ಕುರ್ಯಾತ್ ರೌರವಂ ನರಕಂ ವ್ರಜೇತ್, ನೈವೇದ್ಯ ಕಾಲದಲ್ಲಿ ಘಂಟಾನಾದವನ್ನು ಮಾಡುವಾಗಿಲ್ಲ. ಈ ರೀತಿಯಾಗಿ ನಾವು ಘಂಟೆಗೆ ಘಂಟಾಂ ಅಭ್ಯರ್ಚ್ಯ, ಮೊದಲು ಗಂಟೆಗೆ ಅರಶ್ ಗಂಧ ಇಟ್ಟು ಕುಂಕುಮ ಇಟ್ಟು ಪೂಜೆ ಮಾಡಿ ಆಮೇಲಿಂದ ಘಂಟಾನಾದವನ್ನು ಮಾಡಬೇಕು. ಏಕಾಏಕಿ ತಗೊಂಡು ಗಂಟೆ ಬಾರಿಸೋದಲ್ಲ. ಘಂಟಾಂ ಅಭ್ಯರ್ಚ್ಯ, ಗಂಟೆಯನ್ನು ಪೂಜೆ ಮಾಡಿಕೊಂಡು ಆಮೇಲಿಂದ ಆ ಘಂಟಾನಾದವನ್ನು ಮಾಡಿದರೆ ವ್ಯಷೇಮ, ಆ ದೇವರ ಆಗಮನ ಆಗುತ್ತೆ, ತಾಮಸಿಕ ಶಕ್ತಿಗಳ ನಿರ್ಗಮನ ಆಗುತ್ತೆ ಘಂಟಾನಾದದಿಂದ. ಅದಕ್ಕೋಸ್ಕರ ಘಂಟಾನಾದವನ್ನು ಮಾಡಬೇಕು.
ಓಕೆ ಗುರೂಜಿ, ನಿಜಕ್ಕೂ ಕೂಡ ಒಳ್ಳೆಯ ವಿಚಾರವನ್ನ ತಿಳಿಸಿಕೊಟ್ರಿ. ಇನ್ನು ನಮ್ಮ ವೀಕ್ಷಕರು ಗುರೂಜಿಯವರನ್ನ ಭೇಟಿ ಮಾಡಬೇಕು ಅಂತಂದ್ರೆ ಎಲ್ಲಿಗೆ ಬರಬೇಕು, ಯಾವ ಸಮಯ, ಸೊ ದೇವಸ್ಥಾನಕ್ಕೆ ದೇವಸ್ಥಾನದ ಸಮಯ ಯಾವ ರೀತಿ ಇರುತ್ತೆ, ಸೊ ಈ ಕುರಿತಾಗಿ ಏನು ಹೇಳ್ತೀರಾ?
ಮೂಕಾಂಬಿಕಾ ಸನ್ನಿಧಿ ಎನ್ನುವಂಥದ್ದು ತಾತಗುಣಿಯ ಭೈರಸಂದ್ರ ಗ್ರಾಮದಲ್ಲಿ ಇದೆ. ಅಲ್ಲಿ ಆ ತಾಯಿಯ ಆರಾಧನೆ ಸದಾ ಕಾಲ ನಡೀತಾ ಇರುತ್ತೆ. ಬೆಳಿಗ್ಗೆ ಐದು ಐದು ಕಾಲಿಗೆಲ್ಲ ದೇವಸ್ಥಾನ ತೆಗೆದರೆ ಮಧ್ಯಾಹ್ನದವರೆಗೂ ಇರುತ್ತೆ. ಅಪರಾಹ್ನ ಕಾಲದಲ್ಲಿ ಪೂಜೆ ಮಾಡುವಂಥ ಕ್ರಮ ಇಲ್ಲ. ಅಪರಾಹ್ನ ಅನ್ನುವಂಥದ್ದು ಪಿತೃಗಳ ಆರಾಧನೆಯನ್ನು ಹೇಳುತ್ತೆ. ಹಾಗಾಗಿ ಅಪರಾಹ್ನ ಕಾಲದಲ್ಲಿ ಬಾಗಿಲು ಹಾಕಿರುತ್ತೆ. ತಿರ್ಗಾ ಸಾಯಂಕಾಲ ಐದು ಗಂಟೆಗೆ ಬಾಗಿಲು ತೆಗೆದರೆ ರಾತ್ರಿವರೆಗೂ ತೆಗೆದಿರುತ್ತೆ. ವಿಶೇಷತಃ ಈಗ ನಾಡಿದ್ದು ಹದಿನೈದನೇ ತಾರೀಕು ಶನಿವಾರ ಜ್ಯೇಷ್ಠ ಶುಕ್ಲ ಬಹುಳ ಜ್ಯೇಷ್ಠ ಶುಕ್ಲ ನವಮಿ ನಾಡಿದ್ದು ಶನಿವಾರ ಆಗುತ್ತೆ. ಅಮ್ಮನವರ ಪ್ರತಿಷ್ಠಾ ವಾರ್ಷಿಕೋತ್ಸವ, ಚಂಡಿಕಾ ಹೋಮ, ಕುಂಭಾಭಿಷೇಕ ಎಲ್ಲ ಇಟ್ಕೊಂಡಿದ್ದೀವಿ. ಎಲ್ಲರೂ ಬಂದು ಆ ಚಂಡಿಕಾ ಹೋಮ ಕುಂಭಾಭಿಷೇಕದಲ್ಲಿ ಪಾಲ್ಗೊಂಡು ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀವಿ. ಜೊತೆಗೆ ಯಾವುದೇ ರೀತಿಯಾದಂತಹ ಕೌಟುಂಬಿಕ ಇರ್ಬೋದು, ಗ್ರಹಸ್ಥಿತಿ ಇರ್ಬೋದು, ಗ್ರಹಚಾರಗಳಿರ್ಬೋದು, ಅಂತಹ ಯಾವುದೇ ರೀತಿಯಾದಂತಹ ಕಷ್ಟಗಳಿಗೆ ಸಂಕಟಗಳಿಗೆ ನಾವು ಜಾತಕಾದಿಗಳನ್ನು ನೋಡಿ ಅದಕ್ಕೆ ಪರಿಹಾರಗಳನ್ನು ಕೂಡ ಹೇಳ್ತೀವಿ. ತಾಯಿ ತಾಯಿಯ ಸಾನ್ನಿಧ್ಯ ಅಂದಾಗ ಅಲ್ಲಿ ನಮ್ಮದು ಅಂತ ಹೇಳುವಂಥದ್ದಿಲ್ಲ. ಅವಳೇನು ಪ್ರೇರಣೆ ಕೊಡ್ತಾಳೆ, ಅವಳೇನು ಅಪ್ಪಣೆ ಕೊಡ್ತಾಳೆ, ಅಮ್ಮನವರ ಅಪ್ಪಣೆ ಪ್ರಕಾರ ನಾವು ಏನು ಅವತ್ತಿನ ದಿವಸ ಪ್ರೇರಣೆ ಆಗ್ತದೆ. ಜಾತಕ ಅನ್ನುವಂಥದ್ದು ಮನುಷ್ಯನಿಗೆ ಕಾಲುಭಾಗ. ಇನ್ನು ಕಾಲುಭಾಗ ಏನಾಗುತ್ತೆ, ಗೋಚಾರದಿಂದ ಅಂದರೆ ರಾಶಿಯಿಂದ, ಅದು ಸಾಡೆ ಸಾತ್ ಇರ್ಬೋದು, ಪಂಚಮ ಶನಿ ಇರ್ಬೋದು, ಈ ಥರ ಚಂದ್ರನಿಂದ ನಿರ್ಣಯ ಆಗುತ್ತೆ. ಇನ್ನು ಕಾಲುಭಾಗ ನಮ್ಮ ಕುಟುಂಬದಿಂದ ನಿರ್ಣಯ ಆಗುತ್ತೆ. ಯಾವ ರೀತಿ ತಾತ ಮಾಡಿರೋ ಆಸ್ತಿ ಮೊಮ್ಮಗನಿಗೆ ಬರುತ್ತೋ ಆ ರೀತಿ ಕಾಲುಭಾಗ ನಮಗೆ ಕುಟುಂಬದಿಂದ ಬರುತ್ತೆ. ಇನ್ನೂ ಕಾಲುಭಾಗ ಉಳ್ಕೊಳ್ತು, ಅದು ಮಾಡುವಂಥ ಕರ್ಮದಿಂದ ಬರುತ್ತೆ. ನಾವು ನಮಗೊಂದು ಕಷ್ಟ ಆಗಿದೆ ಎಂದಾಗ ಪೂಜೆ ಮಾಡಿ ಹೋಮ ಮಾಡಿ ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕಾಗತ್ತೆ. ಅಂತಹ ಎಲ್ಲ ರೀತಿಯಾದಂಥ ಮೃತ್ಯು ಆಯುಷ್ ಕಾರಕನಾದಂತಹ ಮೃತ್ಯುಂಜಯ ಹೋಮ ಆಗುತ್ತೆ, ಧನ್ವಂತರಿ ಹೋಮ ಆಗುತ್ತೆ, ಭೂವರಾಹ ಹೋಮಾದಿಗಳು, ಭೂಮಿ ಇತ್ಯಾದಿಗಳಿಗೋಸ್ಕರ ಅದನ್ನು ಮಾಡಿಕೊಡ್ತೀವಿ. ಎಲ್ಲ ರೀತಿಯ ಯಜ್ಞ ಯಾಗಾದಿಗಳು ಸದಾಕಾಲ ನಡೀತಾ ಇರುತ್ತೆ. ಎಷ್ಟೋ ಜನ ಬಂದು ಅದನ್ನು ಆ ಯಜ್ಞಗಳನ್ನು ತಾಯಿಯ ಸನ್ನಿಧಿಯಲ್ಲಿ ಮಾಡಿಕೊಂಡು ಅದರಿಂದ ಪ್ರಯೋಜನ ಪ್ರಯೋಜನವನ್ನು ಪಡೆದಿದ್ದಾರೆ. ಹದಿನೈದನೇ ತಾರೀಕು ಶನಿವಾರ ಜ್ಯೇಷ್ಠ ಶುಕ್ಲ ನವಮಿ, ಅವತ್ತು ಚಂಡಿಕಾ ಹೋಮ ಇದೆ. ಎಲ್ಲರೂ ಬಂದು ತಾಯಿಯ ಸನ್ನಿಧಿಯಲ್ಲಿ ಭಗವತಿಯ ಸೇವೆಯನ್ನು ಮಾಡಿ ಆ ಅಂಬಿಕೆಯ ಅನುಗ್ರಹವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಈ ಮೂಲಕ ನಾವು ಕೇಳ್ಕೊಳ್ತೀವಿ.
ಓಕೆ ಗುರುಜಿ, ಇನ್ನು ಕೊನೆಯದಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ನೀವು ಹೇಳುವಂತಹ ಕಿವಿ ಮಾತೇನು?
ಯಾ ಎಂದಿನಂತೆ ಶರಣಾಗತಿಯೇ ದೈವಾನುಗ್ರಹಕ್ಕೆ ಮೂಲ. ಹಾಗಾಗಿ ಅಂಬಿಕೆಯ ಅಡಿದಾವರೆಯಲ್ಲಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸುವ, ನಾವು ಮತ್ಸಮಃ ಪಾತಕೀನಾಸ್ತಿ ಪಾಪಘ್ನಿ ತ್ವತ್ಸಮಾನಹಿ ಅಂತೇಳಿ ಆಚಾರ್ಯ ಶಂಕರರು ದೇವ್ಯಾಪರಾಧ ಕ್ಷಮಾಪಣ ಸ್ತುತಿಯಲ್ಲಿ ಹೇಳ್ತಾರೆ. ಅಂದರೆ ಪಾಪಕರ್ಮವನ್ನು ಮಾಡುವುದರಲ್ಲಿ ನಮ್ಮಷ್ಟು ನಿಸ್ಸೀಮರು, ಅದನ್ನೆಲ್ಲ ಹೋಗಲಾಡಿಸುವುದರಲ್ಲಿ ಜಗನ್ಮಾತೆಗೆ ಸರಿಯಾದವರು ಯಾರೂ ಇಲ್ಲ. ಅಂತಹ ಆ ತಾಯಿಯಲ್ಲಿ ಶರಣಾಗತರಾಗಿ ನಾವೀಗ ಎಲ್ಲರೂ ಸರ್ವರು ಪ್ರಾರ್ಥನೆಯನ್ನು ಮಾಡುವ. ಎಲ್ಲ ಕೈ ಮುಕ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳಿ. ಜಯ ದುರ್ಗೇ ವಿರೂಪಾಕ್ಷಿ ಜಯ ದುಷ್ಟ ನಿಬರ್ಹಿಣಿ ಜಗನ್ಮಾತಾ ಮಹಾತ್ರಿಪುರ ಸುಂದರಿ ಮಯಾ ಕೃತ ಸಮಸ್ತ ಅಪರಾಧಾನ್ ಕ್ಷಮಸ್ವ. ದೇಹಿ ಸೌಭಾಗ್ಯಮಾರೋಗ್ಯಂ ದೇಹಿ ದೇವಿ ಪರಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೇ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೇ. ಸರ್ವರಿಗೂ ಜಗನ್ಮಾತೆಯು ಸದಾ ಸರ್ವದಾ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇವೆ. ಜಗದಂಬ.
ಓಕೆ ಗುರುಜಿ, ನಿಜಕ್ಕೂ ಕೂಡ ಸಾಕಷ್ಟು ವಿಚಾರಗಳ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನ ತಿಳಿಸಿಕೊಟ್ರಿ, ಧನ್ಯವಾದಗಳು.
ವೀಕ್ಷಕರೇ, ನೋಡಿದ್ರಲ್ಲ, ನಾಳೆ ಮತ್ತೊಂದು ವಿಶೇಷದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೂವತ್ತು ವರ್ಷಗಳಿಂದ ಚಂಡಿಕಾದೇವಿ ಉಪಾಸಕರು, ಜಗನ್ಮಾತಾ ಪಾದ ಸೇವಕರಾದ ಪಿಎಸ್ ಅರವಿಂದ್ ಭಟ್. ದೂರವಾಣಿ ಸಂಖ್ಯೆ ಏಳು ನಾಲ್ಕು ಒಂದು ಒಂದು ಸೊನ್ನೆ ಸೊನ್ನೆ ಮೂರು ಎರಡು ಆರು ಎಂಟು ಅಥವಾ ಒಂಬತ್ತು ಸೊನ್ನೆ ಮೂರು ಐದು ಮೂರು ಸೊನ್ನೆ ಒಂದು ಐದು ಒಂದು ಎರಡು. ಮೂಕಾಂಬಿಕಾ ಸನ್ನಿಧಿ, ಶೆಟ್ಟೀಸ್ ಗಾರ್ಡನ್, ಭೈರಸಂದ್ರ ಗ್ರಾಮ, ತಾತಗುಣಿ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎಂಟು ಎರಡು.